ಎಲ್ಲರಿಗೂ ನಮಸ್ಕಾರ. Vasishta's kitchenಗೆ ಸ್ವಾಗತ. ನಾನು ಲಕ್ಷ್ಮೀ ಪ್ರಸನ್ನ ಕುಮಾರ್. ಇವತ್ತು ವಿವಿಧ ರೀತಿಯ ಚಟ್ನಿಗಳನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಫಸ್ಟು ಕಡಲೆಬೇಳೆ ಚಟ್ನಿನ ಒಂದಿಬ್ಬರಿಗಾಗೋಷ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. 1 ಸ್ಪೂನ್ ಕಡಲೆಬೇಳೆನ ಕೆಂಪುಗಾಗೋಷ್ಟು ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕಾಗತ್ತೆ. ಅದಕ್ಕೆ 3 ಮೆಣಸಿನ್ಕಾಯನ್ನು ಹಾಕಿ, ನಾನು ಇಲ್ಲಿ ಎಣ್ಣೆ ಹಾಕದೆ ಹುರ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಎಣ್ಣೆ ಹಾಕ್ಬೋದು. ಒಂದು ಚಿಟಿಕೆ ಇಂಗನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಒಂದು ಅರ್ಧ ಸ್ಪೂನ್ ಎಣ್ಣೆನ ಸೇರಿಸ್ಕೊಳ್ಬೋದು. ಸಣ್ಣ ಉರಿಯಲ್ಲಿ ಹುರ್ಕೊಬೇಕಾಗತ್ತೆ. ಅದು ಹುರಿದ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಕೆಂಪಾಗಷ್ಟು ಹುರಿದ್ರೆ. ಈ ಚಟ್ನಿಯನ್ನು ಇಡ್ಲಿ, ಪಡ್ಡು, ದೋಸೆ ಜೊತೆಗೆ, ತೆಳ್ಳನ್ ದೋಸೆ ಜೊತೆಗೆ ನಾವು ತಿನ್ಬೋದು. ಗೃಹಿಣಿಯರಿಗೆ ಇದೊಂದು ಸವಾಲಾಗಿರುತ್ತೆ. ಬೆಳಗ್ಗೆ ಎದ್ದರೆ ಏನು ಚಟ್ನಿ ಮಾಡೋದು ಅಂತಲೇ. ಸಾಂಬಾರಿದ್ದರೂ ಚಟ್ನಿಗಳನ್ನು ಮಾಡ್ಕೊಬೇಕಾಗತ್ತೆ. ಕೆಲವು ಚಟ್ನಿಗಳನ್ನು ನಾವು ಅನ್ನದ ಜೊತೆಯೂ ಉಪಯೋಗಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಹುಳಿಯನ್ನು ಹಾಕಿದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಈ ಹುರಿದಿರೋದೆಲ್ಲದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಡ್ರೈ ರೋಸ್ಟ್ ಫಸ್ಟು ಹುರ್ಕೊಂಡು ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಚಟ್ನಿ ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಇದು ಇಡ್ಲಿ ಜೊತೆಯೂ ಈ ಚಟ್ನಿ ಚೆನ್ನಾಗಿರುತ್ತೆ. ನಾವು ತರಕಾರಿಗಳನ್ನು ದಿನನಿತ್ಯ ಉಪಯೋಗಿಸ್ತಾ ಇರ್ತೀವಿ. ಆದರೆ ಈ ಚಟ್ನಿಗಳಲ್ಲೂ ತರಕಾರಿ ಹಾಕ್ಕೊಂಡ್ರೆ ನಾವು ಜಾಸ್ತಿ ಚಟ್ನಿಗಳನ್ನು ಸೇವಿಸಿದಾಗತ್ತೆ. ಅದರಿಂದ ನಾನಿವತ್ತು ತೊಂಡೆಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತೊಂಡೆಕಾಯಿನ ಹೆಚ್ಚಿಬಿಟ್ಟು ನಾನು ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣ ಕಪ್ಪಲ್ಲಿ ಒಂದು ಕಪ್ ಕಾಯಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ತೊಂಡೆಕಾಯಿ ಚಟ್ನಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನು ಜೀರಿಗೆ ಮೆಣಸನ್ನು ಉಪಯೋಗಿಸಿದ್ದೀನಿ. ನೀವು ಹಸಿ ಮೆಣಸು ಅಥವಾ ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಬೋದು. ತೊಂಡೆಕಾಯಿ ಹುಳಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಹುಣಸೆಹಣ್ಣನ್ನು ಹಾಕಿದ್ದೀನಿ. ಇದು ನುಣ್ಣಗೆ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಂದು ದಪ್ಪ ತಳದ ಪಾತ್ರೆ ತೊಗೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ, ಕರಿಬೇವು, ಉದ್ದಿನಬೇಳೆ ಕೆಂಪಾಗೋ ತನಕ ಹುರ್ಕೊಂಡಿದ್ದೀನಿ. ನೀವು ಯಾವ ಎಣ್ಣೆನ ಒಗ್ಗರಣೆಗೆ ಯೂಸ್ ಮಾಡ್ತೀರೋ ಅದನ್ನು ಮಾಡ್ಬೋದು. ಒಂದು 5 ಬೆಳ್ಳುಳ್ಳಿಯನ್ನು ತಗೊಂಡು ಕೆಂಪಾಗೋ ರೀತಿ ಹುರ್ಕೊಂಡಿದ್ದೀನಿ.
ಅದು ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾದ ಮೇಲೆ ನಾವು ರುಬ್ಬಿರೋ ಮಿಶ್ರಣವನ್ನು ಈ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಮಾಡಿಕೊಂಡು ನಮಗೆ ಚಟ್ನಿ ಕನ್ಸಿಸ್ಟೆಂಟಿಗೆ ಎಷ್ಟು ನೀರು ಬೇಕೋ ಹಾಕ್ಕೊಂಡು ಒಂದು ಕುದಿಯನ್ನು ಕುದಿಸಿದ್ರೆ ತೊಂಡೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಇದು ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆ, ರೊಟ್ಟಿ ಜೊತೆನೂ ಇದನ್ನು ಉಪಯೋಗಿಸ್ಬೋದು. ಈಗ ಬೇಳೆಗಳ ಮಿಶ್ರಣ, ತೊಗರಿಬೇಳೆ ಮತ್ತು ಕಡಲೆಬೇಳೆ ಹಾಕಿ ಒಂದು ಚಟ್ನಿನ ಮಾಡ್ತಿದ್ದೀನಿ. ಇದು ದಪ್ಪ ತಳದ ಒಂದು ಬಾಣಲೆ ತೊಗೊಂಡು ಒಂದು 3 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಚಮಚ ಕಡಲೆಬೇಳೆ, ಒಂದು ದೊಡ್ಡ ಚಮಚ ತೊಗರಿಬೇಳೆನ ತೊಗೊಂಡಿದ್ದೀನಿ. ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಒಂದು ಅರ್ಧ ಸ್ಪೂನು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೋದು, ಅಥವಾ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಬೋದು. ಇಂಗನ್ನು ಹಾಕಿದ್ದೀನಿ. ಕೆಂಪುಗೆ ಪರಿಮಳ ಬರುವವರೆಗೆ ಇದನ್ನು ಹುರ್ಕೊಳ್ಬೇಕು. ಒಂದು ಅರ್ಧ ಚಮಚ, ಕಾಲು ಚಮಚ ಮೆಂತ್ಯ ಹಾಕ್ಕೊಂಡಿದ್ದೀನಿ ಫ್ಲೇವರಿಗೆ. ಇದು ಇಡ್ಲಿ ಜೊತೆ, ಚಪಾತಿ ಜೊತೆ, ಹಾಗೆ ದೋಸೆ ಜೊತೆನೂ ಇದನ್ನು ಚಟ್ನಿನ ಸರ್ವ್ ಮಾಡ್ಬೋದು. ಇದನ್ನು ಸಣ್ಣ ಉರಿಯಲ್ಲಿ ಕೆಂಪಗಾಗುವವರೆಗೆ ಹುರ್ಕೊಳ್ಬೇಕು. ಈ ಹುರಿದ ಮಿಶ್ರಣನ ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಮಗೆ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಕಾಯಿ ತುರಿನ ಹಾಕ್ಕೊಳ್ಬೇಕು. ಇಡ್ಲಿ ಬೌಲ್ ಇರುತ್ತಲ್ಲ, ಆ ಬೌಲಲ್ಲಿ ಒಂದು ಕಪ್ಪು ಕಾಯಿ ತುರಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕು. ಚಟ್ನಿ ರೆಡಿಯಾಗಿದೆ. ನಾನು ದೋಸೆ ಜೊತೆ ಈ ಚಟ್ನಿನ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕೊಬ್ಬರಿದು ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲು ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು 10ರಿಂದ 12 ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಈ ಚಟ್ನಿಗೆ ಸ್ವಲ್ಪ ನೀರು ಕಡಿಮೆ ಹಾಕಿ ಕಲ್ಲಲ್ಲೇ ರುಬ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಬಂದಮೇಲೆ ನಾವು ತಿರುವೆ ಕಲ್ಲನ್ನು ಉಪಯೋಗಿಸೋದು ಕಡಿಮೆ ಆಗಿದೆ. ನಾನು ಜೀರಿಗೆ ಮೆಣಸು ಹಾಕ್ಕೊಂಡಿದ್ದೀನಿ, ನೀವು ಹಸಿರು ಮೆಣಸು ಹಾಕ್ಕೊಳ್ಬೋದು. ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಫಸ್ಟು ಒಂದು ಸರಿ ನೀರು ಹಾಕದೆ ಚೆನ್ನಾಗಿ ಪುಡಿ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಪುಡಿ ಹಾಗೆ ಮಾಡಿಕೊಂಡ್ರೆ ಆಮೇಲೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡು ಹುಳಿಗೆ ಎಷ್ಟು ಬೇಕೋ ಹಾಗೆ ಗಟ್ಟಿ ರುಬ್ಬಿಟ್ಕೊಂಡ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಇದು ಅನ್ನದ ಜೊತೆನೂ ಈ ಚಟ್ನಿ ಉಪಯೋಗಿಸ್ಕೊಳ್ಬೋದು. ಈಗ ಇನ್ನೊಂದು ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈರುಳ್ಳಿ ಚಟ್ನಿ. ಒಂದು ಸಣ್ಣ ಕಪ್ಪಲ್ಲಿ, ಇಡ್ಲಿ ಕಪ್ಪಲ್ಲಿ ಒಂದು ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ. ನಾನು ಮಾಡಿರೋ ಚಟ್ನಿ ಎಲ್ಲ ಒಂದು ಇಬ್ಬರಿಗೆ ಸಾಕಾಗತ್ತೆ. ಕಾಲು ಭಾಗ ಈರುಳ್ಳಿನ ಹಾಕ್ತಿದ್ದೀನಿ. ಒಂದು 4ರಿಂದ 5 ಜೀರಿಗೆ ಮೆಣಸನ್ನು ಹಾಕಿದ್ದೀನಿ. ನೀವು ಹಸಿ ಮೆಣಸು ಹಾಕ್ಕೋಬೋದು. ಹುಣಸೆ ಹುಳಿನ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಈರುಳ್ಳಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ದೋಸೆ ಜೊತೆಗೆ ಇದು ಸರ್ವ್ ಮಾಡ್ಬೋದು. ಧನ್ಯವಾದಗಳು. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.